ಮುಂದೆ. ಶಿವಮೊಗ್ಗ ಏರ್ಪೋರ್ಟ್ ರಸ್ತೆಯ ಅಕ್ಕಪಕ್ಕದಲ್ಲಿನ ಕಸದ ರಾಶಿಯನ್ನೇ ಹಾಕಲಾಗಿದೆ. ಇದುವೇ ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ರಸ್ತೆಯ ಎರಡೂ ಕಡೆಯೂ ಕಸ ಹಾಕಲಾಗಿದ್ದು, ಎಣ್ಣೆ ಹೊಡೆದು ಬಾಟಲ್ಗಳನ್ನ ಎಸೆಯಲಾಗಿದೆ. ಆದರೆ ಶಿವಮೊಗ್ಗ ಜಿಲ್ಲಾಡಳಿತವಾಗಲಿ ಮಹಾನಗರ ಪಾಲಿಕೆಯವರಾಗಲಿ ಇದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಸ್ಮಾರ್ಟ್ ಸಿಟಿ ಅಂತ ದೊಡ್ಡ ದೊಡ್ಡದಾಗಿ ಹೇಳ್ಕೊಂಡ್ರೆ ಸಾಲದು, ಅದಕ್ಕೆ ಪೂರಕವಾಗುವಂತೆ ಕ್ರಮವನ್ನ ಕೈಗೊಳ್ಳಬೇಕು. ಕೂಡಲೇ ಸಂಬಂಧಪಟ್ಟವರು ಎಚ್ಚೆತ್ತುಕೊಂಡು ಕಸ ಹಾಕದಂತೆ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಗಾಡಿ ಸೌಂಡೇ.
ನನ್ನ ಹೇಳ್ತಿರೋದು ಎಲ್ರಿಗೂ ಕಾಣುವಂಥ ಜಾಗನೇ, ಬಟ್ ನಿರ್ಲಕ್ಷ್ಯ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಅಲಕ್ಷ್ಯ ಮಾಡ್ತಿರೋದು, ಇದೇನು ಏರ್ಪೋರ್ಟಿಗೆ ನಮಗೇನೋ ಅನ್ನೋ ಆ ರೀತಿ ಯೋಚನೆ ಮಾಡ್ತಾರೆ. ಬಟ್ ಇವತ್ತು ನಾಳೆ ಅದು ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಹೋಗುತ್ತೆ. ಯಾಕಂದರೆ ನಮ್ಮದೆಲ್ಲ ಇಲ್ಲೆಲ್ಲ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳೆಲ್ಲ ಆಗ್ತವೆ. ಮುಂದೇನು ದೊಡ್ಡ ದೊಡ್ಡ ಬಿಸ್ನೆಸ್ಗಳು ಸ್ಟಾರ್ಟ್ ಮಾಡಿದಾಗ ಇನ್ನೂ ಅತಿ ಹೆಚ್ಚಿನ ಜನ ಬೇರೆ ಬೇರೆ ಕಡೆ ದೇಶದಿಂದ ಬಂದು ಇಲ್ಲಿ ಒಂದು ಹೂಡಿಕೆಯನ್ನು ಮಾಡುವಂಥ ಒಂದು ಸಂದರ್ಭದಲ್ಲಿ ನಾವು ಈಗಲೇ ಈ ಏರ್ಪೋರ್ಟ್ನ ಸ್ಟಾರ್ಟಿಂಗ್ ಒಂದು 2-3 ವರ್ಷ ಆಯ್ತು ಸ್ಟಾರ್ಟ್ ಆಗಿ, ಅದ್ರ ನಡುವೆ ಈಗಲೇ ಕಸಗಳ ಮುಖಾಂತರ ಕಸದ ಗುಂಡಿ ಅಲ್ಲೇ ತನಕ ಕಸ ಸುರಿಯೋದು, ಅಲ್ಲೇ ಬಂದು ನಾವೆಲ್ಲ ಗಲೀಜು ಮಾಡೋದು, ಬಾಟ್ಲಿ ಎಸೆಯೋದು ನೋಡ್ತಾ ಇದ್ದರೆ ಖಂಡಿತ ಆ ಒಂದು ಏರಿಯಾ ತುಂಬ ಚೆನ್ನಾಗಿ ಇಲ್ಲಿಂದ ಏರ್ಪೋರ್ಟಿಗೆ ಹೋಗಿ 5 ನಿಮಿಷ, 5ರಿಂದ 7 ನಿಮಿಷಕ್ಕೆ ಹೋಗ್ಬಿಡೋದು ಅಂತ ಚೆನ್ನಾಗಿದೆ ರಸ್ತೆ. ಆದರೆ ಕಸಗಳು ನೋಡ್ತಾ ಇದ್ದರೆ ಬೇರೆ ಬಂದವರೆಲ್ಲ ಏನಪ್ಪ ಈ ಏರ್ಪೋರ್ಟಿನ ಜಾಗ ಹಿಂಗೆ ಮಾಡ್ಯಾರೆ ಅಂತ ಹೇಳಿ ಹೇಳೋ ಮಟ್ಟದಲ್ಲಿ ಇವತ್ತು ನಮಗೆ ಅನಿಸ್ತಾ ಇದೆ. ದಯವಿಟ್ಟು ಈ ಬಗ್ಗೆ ನನ್ನ ಮಾಧ್ಯಮ ಮುಖಾಂತರ ಮತ್ತೊಮ್ಮೆ ವಿನಂತಿ ಮಾಡ್ಕೊತೀನಿ. ಈ ಒಂದು ಏರ್ಪೋರ್ಟನ್ನು ಹೋಗುವಂಥ ಜಾಗನ ಕೂಡಲೇ ಎಲ್ಲ ಪಂಚಾಯತಿರಾಗಲಿ ಆಗಲಿ ಜಿಲ್ಲಾಡಳಿತ ಆಗಲಿ ತುಂಬ ಚೆನ್ನಾಗಿ ಅದನ್ನು ಗಮನ ಕೊಡಬೇಕು, ಕ್ಲೀನ್ ಕಡೆ ಗಮನ ಕೊಡಬೇಕು, ಸ್ವಚ್ಛತೆ ಕಡೆ ಗಮನ ಕೊಡಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೊತಿದ್ದೀನಿ. ನಾವು ಸ್ಥಳೀಯರಾಗಿ ಮನವಿಯನ್ನು ಮಾಡಿಲ್ಲ, ಬಟ್ ಸಂಬಂಧಪಟ್ಟ ವ್ಯಕ್ತಿಗಳು ಅಲ್ಲೆಲ್ಲ ಮಧ್ಯ ಮಧ್ಯ ತುಂಬ ಗಲೀಜು ಮಾಡಿದಾಗ ಹೇಳಿದ್ದೀವಿ. ಆದರೆ ಅದರಿಂದ ಇನ್ನೂ ಉಪಯೋಗ ಆಗಿಲ್ಲ. ನಾವೆಲ್ಲ ಮಧ್ಯ ಯಾರು ಸಂಬಂಧಪಟ್ಟವ್ರಿಗೆ ಹೇಳಿದ್ದೀವಿ, ಅಧಿಕಾರಿಗೆ ಹೇಳಿದ್ದೀವಿ. ಅವರು ಬಂದು ಪೊಲೀಸ್ ಇಲಾಖೆಯವರು ಬಂದು ಆ ಟೈಮಲ್ಲಿ ಕೆಲವೆಲ್ಲ ಗಲೀಜಿದ್ದಾಗ ಅಲ್ಲೆಲ್ಲ ಹುಲ್ಲು ಒಪ್ಪಡಿ ಹಾಕ್ದಾಗ ಬಂದು ಗಲಾಟೆ ಮಾಡಿ ಹೋಗಿರೋದು ಉಂಟು. ಆದರೆ ಈಗ ಹಾಗೆ ಈಗ ಸರಿ ಅತಿ ಹೆಚ್ಚಿನ ಗಮನ ಕೊಟ್ಟರೆ ಖಂಡಿತ ಆ ಒಂದು ಸಮಸ್ಯೆನ ಬಗೆಹರಿಸ್ಬೋದು ಅಂತ ನಾನು ನಿಮ್ಮ ಮುಖಾಂತರ ಮಾಧ್ಯಮ ಮುಖಾಂತರ ಕೇಳ್ಕೊತಿದ್ದೀನಿ. ನಾನು ಮಂಡ್ಯಂಕಪ್ಪ ದೇವರಾಜ್ ಅಂತ ಹೊರಡಬೇಕಾದ್ರೆ ಏರ್ಪೋರ್ಟ್ವರೆಗೂ ನಾವು ದಿನ ಓಡಾಡುವಂಥ ಜಾಗ ಇದು. ರಸ್ತೆ ತುಂಬ ಚೆನ್ನಾಗಿದೆ, ಆದರೆ ಎರಡೂ ಕಡೆ ಕಸಗಳನ್ನು ತುಂಬ ಸುರಿದಿದ್ದಾರೆ. ಆಮೇಲೆ ವಿಶೇಷವಾಗಿ ಈ ಒಂದು ಭಾಗದಲ್ಲಿ ಜನಪ್ರತಿನಿಧಿಗಳು, ಬೇರೆ ಬೇರೆ ಕಡೆಯಿಂದ ಬಂದಂಥ ಸಚಿವರುಗಳು, ಕೇಂದ್ರದ ಸಚಿವರುಗಳು ಎಲ್ಲ ಓಡಾಡುವಂಥ ಜಾಗ. ಹೆಚ್ಚು.